ನಮಸ್ಕಾರ ವೀಕ್ಷಕರೇ, ನಾವು ಈ ದಿನ ಮೂಡಲಗಿಯಲ್ಲಿ ಹಮ್ಮಿಕೊಂಡಿರುವ ಕೃಷಿ ಮೇಳದಲ್ಲಿದ್ದೀವಿ. ಇಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ತುಕ್ಕಾನಟ್ಟಿಯ ಒಂದು ಕೇಂದ್ರದ ವಿಜ್ಞಾನಿಗಳಾಗಿರುವ, ಮೀನುಗಾರಿಕಾ ಒಂದು ಇಲಾಖೆ ವಿಜ್ಞಾನಿಗಳಾಗಿರುವ ಶ್ರೀ AdarshGouda ಸರ್ ನಮ್ಮ ಜೊತೆ ಇದ್ದಾರೆ. ಅವರನ್ನು ನಾವು ಕೃಷಿಯಲ್ಲಿ ರೈತ ಬಾಂಧವರು ಮೀನುಗಾರಿಕೆಯನ್ನು ಯಾವ ರೀತಿ ಒಂದು ಉಪ ಉದ್ಯೋಗವಾಗಿ ಹಮ್ಮಿಕೊಂಡು ಅದರಿಂದ ಆರ್ಥಿಕವಾಗಿ ಲಾಭ ಪಡೆಯಬಹುದು ಎನ್ನುವುದನ್ನು ಮಾಹಿತಿ ಪಡೆಯೋಣ.
ಪಶು
ಸರ್ ನಮಸ್ತೆ.
ನಮಸ್ತೆ
ಸರ್, ತಮಗೆ ನಮ್ಮ ರೈತರಿಗೆ ತಾವು ಈ ಮೀನುಗಾರಿಕೆಯನ್ನ ತಮ್ಮ ವೃತ್ತಿಯಲ್ಲಿ ಅಂದ್ರೆ ಕೃಷಿಯಲ್ಲಿ ಯಾವ ರೀತಿ ಅಳವಡಿಸಿಕೊಳ್ಬೇಕು ಅನ್ನೋದನ್ನ ಸ್ವಲ್ಪ ಮಾಹಿತಿ ಕೊಡಬೇಕು.
ಓಕೆ, ನಮಸ್ಕಾರ ರೈತ ಬಾಂಧವರೇ.
ಸ್ವಲ್ಪ ಕಮಿಟಿ ಯುವಕರು ನೋಡ್ಕೋಬೇಕು.
ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಕೃಷಿ ಹೊಂಡಗಳಿದಾವೆ. ಕೃಷಿ ಹೊಂಡಗಳಿಗೆ ಈ ಟಾರ್ಪೋಲಿನ್ ಅಂತ ಹೇಳ್ತಾರಲ್ಲ, ಅಂದ್ರೆ ತಾಡಪತ್ರೆ ಅಂತಾರೆ, ಅವುಗಳನ್ನ ಹಾಕೊಂಡು ರೈತರು ನೀರನ್ನ ಸ್ಟೋರ್ ಮಾಡ್ಕೊಳ್ತಾರೆ.
ಅಲ್ಲಿ ಬರೋ
ಆ ನೀರನ್ನ
ಇಲ್ಲದ ಮಳೆ
ಬೆಳೆಗಳಿಗೆ ಬಳಸುವ ಉದ್ದೇಶದಿಂದ ಅವರು ಈ ಕೃಷಿ ಹೊಂಡಗಳನ್ನ ನಿರ್ಮಿಸಿರ್ತಾರೆ.
ಪೊಲೀಸ್
ಹೇಗೂ ನಿಮ್ಮ ಹತ್ರ ಕೃಷಿ ಹೊಂಡ ಇರುತ್ತೆ, ಅಲ್ಲಿಂದ ಆದಾಯ ಬಂದ್ರೆ ಹೇಗಿರುತ್ತೆ? ಸೊ ಅದಕ್ಕಾಗಿ ನೀವೇನ್ ಮಾಡ್ಬೇಕು ಅಂದ್ರೆ ಮೀನು ಸಾಕಾಣಿಕೆಯನ್ನ ಅಳವಡಿಸ್ಕೊಳ್ಬೇಕು. ಸಾಮಾನ್ಯವಾಗಿ ಮೀನು ಸಾಕಾಣಿಕೆ ಅಂತ ಬಂದಾಗ
ತಮ್ಮ ಸಿಬ್ಬಂದಿಗಳನ್ನ
ಯಾವುದೇ ಕೃಷಿ ಹೊಂಡದಲ್ಲಿ ತಾಳಪತ್ರೆ ಇಲ್ಲದೆ ಇದ್ರೆ ನಮ್ಮ ಲೋಕಲ್ ಮೀನುಗಳಾದಂತಹ ಕಾಟ್ಲಾ, ರೋಹು, ಕಾಮನ್ ಕಾರ್ಪ್ ಮರಿಗಳು ಸಾಕಾಗ್ತವೆ. ಅವುಗಳು ಅತ್ಯಂತ ಚೆನ್ನಾಗಿ ಬೆಳೆದು ಒಳ್ಳೆಯ ಇಳುವರಿಯನ್ನು ತಂದುಕೊಡ್ತವೆ. ಆದರೆ ಟಾರ್ಪೋಲಿನ್ ಹಾಕಿರುವಂತಹ ಜಾಗಗಳಲ್ಲಿ ಪಂಗೇಶಿಯಸ್ ಮತ್ತು ರೂಪ್ಚಂದ್ ಅನ್ನುವಂತಹ ಹೊರಜಾತಿಯ ಮೀನುಗಳು, ಅಂದ್ರೆ ಅವುಗಳು ನಮ್ಮಲ್ಲಿ ಸಿಗೋದಿಲ್ಲ, ಅವು ಕಲ್ಕತ್ತಾದಲ್ಲಿ ಸಿಗುವಂತಹ ಮೀನು ಮರಿಗಳು. ಅವುಗಳನ್ನ ನಾವು ಸಾಕಾಣಿಕೆ ಮಾಡೋದ್ರಿಂದಾಗಿ ಹೈಯೆಸ್ಟ್ ಲಾಭವನ್ನ ಪಡೆದುಕೊಳ್ಬಹುದು.
ಶ್ವಾನ
ಕೇವಲ 7ರಿಂದ 8 ತಿಂಗಳಲ್ಲಿ ಆ ಮೀನಿನ ಮರಿಗಳು 1 ಕೆಜಿಯನ್ನು ಬೆಳೆಯೋದ್ರಿಂದಾಗಿ ಆ 1 ಕೆಜಿಗೆ ಬಂದ ಕೂಡಲೇ ನಾವು ಅದನ್ನ ಮಾರುಕಟ್ಟೆ ಮಾಡ್ಕೊಂಡ್ಬಿಟ್ಟು ನಾವು ಆದಾಯವನ್ನ ಪಡ್ಕೊಳ್ಬಹುದು.
ದಯವಿಟ್ಟು ನಿಮ್ಮ ಶ್ವಾನಗಳಿಗೆ ಚುಚ್ಚುಮದ್ದನ್ನು ಹಾಕಿಸ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಚುಚ್ಚುಮದ್ದಿಗೆ ಪ್ರತಿಸ್ಪರ್ಧಿರ್ತಕ್ಕಂಥ ಶ್ವಾನಗಳಿಗೆ ಮಾತ್ರ ಸ್ಪರ್ಧೆಗೆ ಅವಕಾಶವನ್ನು ನೀಡಲಾಗುವುದು.
ಈ ಪ್ರತಿ ಗುಂಟೆಗೆ 200 ಮೀನುಗಳಂತೆ ನಾವು ಬಿಟ್ಕೊಂಡು ಅವುಗಳಿಗೆ ದೇಹ ತೂಕದ 4% ಅಷ್ಟು ಆಹಾರವನ್ನು ಹಾಕಬೇಕು.
ತಮ್ಮ ಶ್ವಾನಗಳಿಗೆ ಬಾಜಾತನ್ನು ಹಾಕಿಸ್ಕೋಬೇಕು. ತಮ್ಮ ನಾಯಿಗಳಿಗೆ ಹಾಕಿಸ್ಕೋಬೇಕು.
ಅಂದ್ರೆ 5,000 ಮರಿಗೆ ಒಂದನೇ ತಿಂಗಳು 1 ಕೆಜಿ ಆಹಾರ ಬೀಳಬೇಕು ಪ್ರತಿದಿನ.
ಸ್ಪರ್ಧೆ ನಡೆಯುವಲ್ಲಿ ಎಲ್ಲ ಶ್ವಾನಗಳಿಗೆ ಬಾಜಾತನ್ನು ಹಾಕಿಸ್ಕೊಡ್ರಿ.
ನಂತರ ಎರಡನೇ ತಿಂಗಳು ಅದು ಡಬಲ್ ಆಗ್ತಾ ಹೋಗಬೇಕು. ಅಂದ್ರೆ ಹಿಂದಿನ ತಿಂಗಳು 1 ಕೆಜಿ ಇದ್ರೆ ನೆಕ್ಸ್ಟ್ ತಿಂಗಳು 2 ಕೆಜಿ, ಆಮೇಲೆ 4 ಕೆಜಿ, ಆಮೇಲೆ 8 ಕೆಜಿ, ಆಮೇಲೆ 16 ಕೆಜಿ. ಇದು ಪ್ರತಿ ದಿನಕ್ಕೆ ಬೀಳ್ತಾ ಹೋಗಬೇಕು. ಆಯಾ ಪ್ರಮಾಣದಲ್ಲೇ ಮೀನು ಮರಿಗಳು ಸಾಕಷ್ಟು ವೇಗವಾಗಿ ಬೆಳವಣಿಗೆಯನ್ನ ಹೊಂದುತ್ತಾ ಇರ್ತವೆ. ಈ ರೀತಿಯಾಗಿ 7 ತಿಂಗಳು ಅನ್ನೋಷ್ಟೊತ್ತಿಗೆ ಕರೆಕ್ಟ್ ಆಗಿ ಮೀನುಗಳು 1 ಕೆಜಿಯನ್ನು ತಲುಪ್ತವೆ. ನಾವು ಆ ಮೀನನ್ನ ಎರಡು ರೀತಿಯಾಗಿ ಮಾರಾಟ ಮಾಡಬಹುದು. ಒಂದು ಹೋಲ್ಸೇಲ್ ಮಾರಾಟ ಮಾಡೋದು ಅಂತ ಆದ್ರೆ ನಾವು ಗುತ್ತಿಗೆಯನ್ನು ಕೊಡಬಹುದು, ಅವರೇ ಬಂದು ಮೀನನ್ನ ಹಿಡ್ಕೊಂಡು ಹೋಗ್ತಾರೆ, ಅದಕ್ಕೊಂದು ರೇಟ್ ಅಂತ ಫಿಕ್ಸ್ ಮಾಡ್ತಾರೆ. ಇಲ್ಲ ಅಂತ ಆದ್ರೆ ನಿಮ್ಮ ಊರಿನ ಸುತ್ತಮುತ್ತದ ಸಂತೆಗಳಲ್ಲಿ ಮಾರಾಟ ಮಾಡೋರು ಇರ್ತಾರೆ, ಅವರಿಗೆ 50 ಕೆಜಿ 100 ಕೆಜಿಯನ್ನ ನೀವು ಹಿಡ್ಕೊಂಡು ಹೋಗಕ್ಕೆ ಅವಕಾಶ ಮಾಡಿಕೊಟ್ರು ಕೂಡ ಆ ರೀತಿಯಾಗಿಯೂ ನೀವು ಹೆಚ್ಚಿನ ಒಂದು ಲಾಭವನ್ನ ಗಳಿಸಬಹುದು. ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ತುಕ್ಕಾನಟ್ಟಿಯಲ್ಲಿದೆ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮೀನು ಮಾರಾಟ ಘಟಕವನ್ನು ಕೂಡ ನಾವು ಸ್ಥಾಪನೆ ಮಾಡಿದ್ದೇವೆ. ಅಲ್ಲಿ ಗುರುವಾರ ಶುಕ್ರವಾರದಂತೂ ನಾವು ಮೀನು ಮಾರಾಟವನ್ನು ಕೂಡ ಮಾಡ್ತಾ ಇದ್ದೇವೆ.
ನಂತರ ಆದ ಕಾರಣ ಈ ಕಾರ್ಯಕ್ರಮದ ದೃಶ್ಯದಲ್ಲಿ ವಿವಿಧ
ರೈತರಿಂದ ನೇರವಾಗಿ ಖರೀದಿಸಿ ಡೈರೆಕ್ಟ್ ಆಗಿ ನಾವು ಗ್ರಾಹಕರಿಗೆ ನೀಡೋದ್ರಿಂದಾಗಿ ಅಲ್ಲಿ ಯಾವುದೇ ಮಧ್ಯವರ್ತಿಗಳ ಒಂದು ಹಾವಳಿ ಇಲ್ಲದೆ ಹೆಚ್ಚಿನ ಬೆಲೆ ರೈತರಿಗೆ ಸಿಗುವಂಗೆ ನಾವು ಆ ರೀತಿಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿದ್ದೇವೆ. ಮೀನುಗಾರಿಕೆ ಸಂಬಂಧಿತವಾಗಿ ನಿಮಗೆ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಮಾಹಿತಿಗಳು ಬೇಕಾದಲ್ಲೂ ಕೂಡ ನಮ್ಮನ್ನು ನೀವು ಸಂಪರ್ಕಿಸಬಹುದು. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಾವು ನಿಮಗೆ ಸಿಗ್ತೀವಿ, ಅಥವಾ ನನ್ನ ಫೋನ್ ನಂಬರ್ಗೂ ಕೂಡ ತಾವು ಸಂಪರ್ಕಿಸಬಹುದು. ನನ್ನ ಫೋನ್ ನಂಬರ್ 9535316368.
ಒಳ್ಳೇದು ಸರ್. ಈಗ ರೈತರು ಕೃಷಿ ಹೊಂಡ ಅಂದ್ರೆ ಈ ಮೀನು ಸಾಕಣೆಗೆ ಅಂತೇಳಿ ಕೃಷಿ ಹೊಂಡವನ್ನು ಮಾಡ್ಬೇಕಂದ್ರೆ ಯಾವ ಅಳತೆಯ ಕೃಷಿ ಹೊಂಡ ಸೂಕ್ತ ಅನ್ನೋ
ಹಾ,
ಅದೇ
ಆಗ್ಬೋದು ಸರ್?
ಎಸ್, ಸ್ವಲ್ಪ 3 ಗುಂಟೆಗಿಂತನೂ
ರೀತಿಯಾಗಿ ಶಿವಬಸಪ್ಪ ಬವಳೇಶ್ವರ್
ಜಾಸ್ತಿ ಇರುವಂತಹ, ಜಾಸ್ತಿ ವಿಸ್ತೀರ್ಣವಿರುವಂತಹ ಕೃಷಿ ಹೊಂಡಗಳು ಅದು ಮೀನು ಸಾಕಾಣಿಕೆಗೆ ಸೂಕ್ತ.
ಇವರು
1 ಗುಂಟೆಯಲ್ಲೂ ಮಾಡಬಹುದು, 2 ಗುಂಟೆಯಲ್ಲೂ ಮಾಡಬಹುದು, ಅರ್ಧ ಎಕರೆಯಲ್ಲೂ ಮಾಡಬಹುದು, 3 ಎಕರೆಯಲ್ಲೂ ಮಾಡಬಹುದು. ಅದಕ್ಕೇನು ಇಷ್ಟೇ ಬೇಕು ಅಂತೇನಿಲ್ಲ, ಆಯಾ ಪ್ರಮಾಣದಲ್ಲಿ ನಾವು ಮೀನು ಮರಿಗಳನ್ನ ಬಿಡಬೇಕಾಗತ್ತೆ. ಸೊ ಅದಕ್ಕಾಗಿ ನಾನೇನು ಹೇಳಿದ್ದು ಅಂದ್ರೆ, ಪ್ರತಿ ಗುಂಟೆಗೆ 200 ಮೀನು ಅನ್ನುವಂತಹದ್ದು. ಆಳ 10 ಫೀಟ್ ಇರ್ಬೋದು, 15 ಫೀಟ್ ಇರ್ಬೋದು, 20 ಫೀಟ್ ಇರ್ಬೋದು, ಅದು ಡಿಫ್ರೆನ್ಸ್ ಆಗೋದಿಲ್ಲ. ಅಲ್ಲಿ ಇಂಪಾರ್ಟೆಂಟ್ ಏನಂದ್ರೆ ಅಗಲ ಎಷ್ಟಿದೆ ಅಂತ ಹೇಳಿ, ವಿಸ್ತೀರ್ಣ, ಸರ್ಫೇಸ್ ಏರಿಯಾ ಅನ್ನುವಂತಹದ್ದು ಮಾತ್ರ ನಮಗೆ ಮುಖ್ಯವಾಗುತ್ತೆ. ಸೊ ಆ ಲೆಕ್ಕದಲ್ಲಿ ಪ್ರತಿ ಗುಂಟೆಗೆ 200 ಮೀನುಗಳನ್ನ ಬಿಟ್ಕೊಂಡು ನಾವು ಸಾಕಾಣಿಕೆಯನ್ನು ಮಾಡಬಹುದು. ಈಗ ಕಲ್ಕತ್ತಾದಲ್ಲಿ ಸಿಗುವಂತಹ ವೆರೈಟಿಗಳು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲೂ ಕೂಡ ನಾವು ಅನುವು ಮಾಡಿಕೊಳ್ತೇವೆ. ಅಂದ್ರೆ ಅದನ್ನ ರೈತರಿಗೆ ತರಿಸಿಕೊಡುವಂತಹ ಕೆಲಸವನ್ನ ನಾವು ಮಾಡ್ತೇವೆ.
ನೀವು ತರಿಸ್ಕೊಡ್ತೀರಿ ಸರ್? ಹೌದಾ ಸರ್? ಆಮೇಲೆ ಇಲ್ಲಿ ಕೃಷಿ ಹೊಂಡಕ್ಕೆ ಸಂಬಂಧಿಸಿದಂತೆ ಡೆಪ್ತ್ ಬೇಕಾದಷ್ಟು ಇರ್ಬೋದು.
ಡೆಪ್ತ್ಗೆ ಏನು ಸಮಸ್ಯೆ ಇಲ್ಲ.
ಹಾ
5 ಫೂಟ್ ಮಿನಿಮಮ್ ನೀರು ಬೇಕು ಮೀನುಗಳಿಗೆ.
ಹಾ
5 ಫೂಟ್ಗಿಂತ ಜಾಸ್ತಿ ಇದ್ರೆ ಏನು ಸಮಸ್ಯೆ ಇಲ್ಲ.
ಹ್ಮ್ ಹಾ
ಅದರಿಂದ ಹೆಚ್ಚಿನ ಮೀನನ್ನು ಬೆಳೆದಕ್ಕೂ ಆಗೋದಿಲ್ಲ, ಸಮಸ್ಯೆ ಅಂತೂ ಆಗೋದಿಲ್ಲ.
ಹಾ ಹಾ ಬರೋಬರ್.
ಸೊ 5 ಫೂಟ್ ಮಿನಿಮಮ್ ನೀರು ನಿಮ್ಮ ಕೃಷಿ ಹೊಂಡದಲ್ಲಿ ಕಾಯ್ಕೊಳ್ಳೇಬೇಕಾಗುತ್ತೆ ಮೀನಿದ್ರೆ.
ಹಾ, ಆಯ್ತು ಸರ್, ಆಯ್ತು. ಆಮೇಲೆ ಮೀನು ಅಂದಾಗ ಅವಕ್ಕೆ ಆಹಾರ ಎಲ್ಲಿ ಸರ್? ಅದು ನಾವು ಮನೆಯಲ್ಲಿ?
ಹಾ, ಮೀನುಗಳಿಗೆ 2 ರೀತಿಯ ಆಹಾರ ಇರುತ್ತೆ. ಒಂದು ನಾವು ಬೆಳೆಯುವಂತಹ ಗೊಂಜಾಳ ಹಾಗೂ ಶೇಂಗಾ ಹಿಂಡಿ, ಇವುಗಳನ್ನ ಹಾಕ್ಬೋದು. ಇದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ನೀಡುವಂತಹ ಆಹಾರ.
ಹಾಂ ಹಾಂ ಸರ್.
ಇಲ್ಲ ಅಂತಾದ್ರೆ ಮೀನುಗಳ
ಎಲ್ಲ ನಮ್ಮ ಹಾಗೂ
ಆಹಾರವೇ ಬರ್ತವೆ.
ಹಾಂ
ಮೀನಿನ ಬಾಯಿ ಸೈಜಿಗೆ ಕರೆಕ್ಟ್ ಆಗಿ ಫಸ್ಟ್ 0.5 mm, 0.8 mm, 1.2 mm, 1.8 mm, 2.5 mm, 3 mm, 4 mm, 6 mm ಈ ರೀತಿಯಾಗಿ ಒಂದು 6 ರೀತಿಯ ಆಹಾರಗಳು ಬರ್ತವೆ.
ಹಾಂ sir. ಹಾಂ ಹಾಂ.
ಅವುಗಳನ್ನ ನಾವು ಫಸ್ಟ್ ಸ್ಟಾರ್ಟರ್ ಫೀಡ್ ಹಾಕಬೇಕು, ನಂತರ ಗ್ರೋ ಔಟ್ ಫೀಡ್ ಹಾಕಬೇಕು, ನಂತರ ಫಿನಿಶರ್ ಫೀಡ್ ಹಾಕಬೇಕು.
ಅದಕ್ಕೆ ಎವರೇಜ್ ಆಗಿ ರೇಟ್ ಏನಿದೆ ಸರ್ ಅದು ಪರ್ ಬ್ಯಾಗ್?
ಎವರೇಜ್ ರೇಟ್ ಅಂತ ಬಂದ್ಬಿಟ್ಟು ಒಂದು 35ರಿಂದ 40 ರೂಪಾಯಿವರೆಗೂ ಪ್ರತಿ ಕೆಜಿಗೆ ಆಗ್ತದೆ.
ಪ್ರತಿ ಕೆಜಿಗೆ 1.35.
ಹಾ, ಅಂದ್ರೆ ಇದು ಮೀನಿನ ಆಹಾರದ ರೇಟ್ ನಾನು ಹೇಳ್ತೇನೆ.
ಆಮೇಲೆ ಈಗ ತಾವು ಬರೋಬ್ಬರ ಸರ್. ಒಳ್ಳೆಯದು ಸರ್. ಇದನ್ನ ರೈತರು ಒಂದು ಉಪ ಉದ್ಯೋಗವಾಗಿ ಅಳವಡಿಸಿಕೊಳ್ಳಬಹುದು. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಚಾರ, ಈ ಒಂದು ಉದ್ಯೋಗ ಅಂದಮೇಲೆ ಅಲ್ಲಿ ಆಯ ಮತ್ತು ವ್ಯಯ ಇದ್ದೇ ಇರುತ್ತೆ.
ಹೌದು,
ಸ್ವಲ್ಪ ಈ ಒಂದು ಮೀನುಗಾರಿಕೆ ಉದ್ಯೋಗದಲ್ಲಿ ಬರ್ತಕ್ಕಂಥ ಖರ್ಚು ಮತ್ತು ಖರ್ಚು ವೆಚ್ಚಗಳು, ಆಮೇಲೆ ಸಿಗ್ತಕ್ಕಂಥ ಲಾಭದ ಕುರಿತು ಒಂಚೂರು ಮಾಹಿತಿ ಹೇಳಿದ್ರೆ ಅನುಕೂಲ ಸರ್.
ಓಕೆ, ಈಗ ಫಾರ್ ಎಕ್ಸಾಂಪಲ್ ನಿಮಗೊಂದು 5 ಗುಂಟೆ ವಿಸ್ತೀರ್ಣದಲ್ಲಿ ನೀವು ಮೀನು ಸಾಕಾಣಿಕೆ ಮಾಡಿದ್ರೆ ಯಾವ ರೀತಿಯಾದ ಆದಾಯ ಬರಬಹುದು ಅಂತ ಹೇಳಿ ನಿಮ್ಗೊಂದು ಓವರ್ ಆಲ್ ಪಿಕ್ಚರ್ ಕೊಡ್ತೇನೆ ನಾನು.
ಹೌದು ಹೌದು ಹೌದು.
ಸೊ 5 ಗುಂಟೆಗೆ ನೀವು 1,000 ಮರಿ ಬಿಡ್ತೀರಿ, ಯಾಕಂದ್ರೆ ಗುಂಟೆಗೆ 200 ಹಂಗೆ. 1,000 ಮರಿಯಿಂದ ನಿಮಗೆ 700 kg ಅಷ್ಟು ಮೀನು ಉತ್ಪಾದನೆ ಆದರೆ ಅದು 80 ರೂಪಾಯಿ ಹಂಗೆ ಸೇಲ್ಸ್ ಆದ್ರೆ, ಅಂದ್ರೆ ಹೋಲ್ಸೇಲ್ ರೇಟ್ ಹೇಳ್ತಿರೋದು.
ಹಾ,
ಮಾರುಕಟ್ಟೆ ಬೆಲೆ ರಿಟೈಲ್ ರೇಟ್ 150ರಿಂದ 180 ರೂಪಾಯಿವರೆಗೂ ಇರುತ್ತೆ. ನಾನು ಕಡಿಮೆ ಒಂದು ಹಿಡಿದು ಹೇಳ್ತಿದ್ದೀನಿ, ಒಂದು 80 ರೂಪಾಯಿ ಹಂಗೆ ಪ್ರತಿ ಕೆಜಿಗೆ ಸೇಲ್ ಆದ್ರೆ ಒಂದು 56,000 ರೂಪಾಯಿವರೆಗೂ ನಿಮಗೆ ಇನ್ಕಮ್ ಬರುತ್ತೆ. ಅದರಲ್ಲಿ ಒಂದು 20-22 ಸಾವಿರ ರೂಪಾಯಿ ನಿಮ್ಗೆ ಖರ್ಚಾದ್ರೆ 30-36 ಸಾವಿರ ರೂಪಾಯಿವರೆಗೂ ನಿಮಗೆ ಆದಾಯ ಉಳಿಯುತ್ತೆ. 5 ಗುಂಟೆಯಲ್ಲಿ 36,000 ರೂಪಾಯಿ ಅಂದ್ರೆ ಅದು ಬಹಳ ದೊಡ್ಡ ಆದಾಯ. ನೀವು ಬರೀ 7 ತಿಂಗಳಲ್ಲಿ ಕಂಪೇರ್ ಮಾಡಿದ್ರೆ ನೀವು ಬೇರೆ ಯಾವುದೇ ಕೃಷಿ ಬೆಳೆಗಳು ಅದು ಇದು ಕನ್ಸಿಸ್ಟೆಂಟ್ ಆಗಿ ಇದಕ್ಕೆ ಒಂದು 70-80 ರೂಪಾಯಿ ರೇಟ್ ಸಿಕ್ಕೇ ಸಿಗತ್ತೆ.
7 ತಿಂಗಳಲ್ಲಿ ಮಾತ್ರ. ಹಾ,
ಈಗ ಕಾಯಿಪಲ್ಯಗಳಲ್ಲಿ ನಿಮಗೆ ಕೆಲವು ಸಾರಿ ಬಹಳಷ್ಟು ರೊಕ್ಕವನ್ನು ಮಾಡ್ಬೋದು, ಬಟ್ ಕನ್ಸಿಸ್ಟೆಂಟ್ ರೇಟ್ ಇರೋದಿಲ್ಲ. 5 ಗುಂಟೆಯಲ್ಲಿ ಕನ್ಸಿಸ್ಟೆಂಟ್ ಆಗಿ ನೀವು ಒಂದು 30ರಿಂದ 35 ಸಾವಿರ ರೂಪಾಯಿ ಬರೀ 7 ತಿಂಗಳಲ್ಲಿ ಮಾಡ್ಬೋದು. ಅಂದ್ರೆ 3 ವರ್ಷದಲ್ಲಿ ನೀವು 1 ಲಕ್ಷ ರೂಪಾಯಿ 2 ವರ್ಷದಲ್ಲಿ, ಅಂದ್ರೆ 7 ತಿಂಗಳಿಗೆ ಒಂದು ಬ್ಯಾಚ್, 2 ವರ್ಷಕ್ಕೆ 3 ಬ್ಯಾಚ್ ಆದ್ರೆ 3 ಬ್ಯಾಚ್ ಅಲ್ಲಿ ನೀವು ನಿಮಗೆ ಕೃಷಿ ಹೊಂಡ ಇರುತ್ತೆ, ಅದು ಖಾಲಿ ಉಳಿದಿರುತ್ತೆ, ಅಲ್ಲಿ ಏನು ಇನ್ಕಮ್ ಬರ್ತಿರೋದಿಲ್ಲ.
ಫಾಯ್ದಾ ಹೌದು. ಹಾ ಹಾ,
ಬಟ್ ಅಲ್ಲಿಂದ ನೀವು ಹೆಚ್ಚು ಕಡಿಮೆ 1 ಲಕ್ಷ ರೂಪಾಯಿ ಇನ್ಕಮ್ ಮಾಡೋದಕ್ಕೆ ಸಾಧ್ಯತೆ ಇದೆ. ಇದು ನಾನು ಬಹಳ ಬೇಸಿಕ್ ಆಗಿ ಹೇಳಿರುವಂತಹದ್ದು. ನೀವು ಮುತುವರ್ಜಿಯಿಂದ ಸಾಕಾಣಿಕೆ ಮಾಡಿ ಹೆಚ್ಚಿನ ಖರ್ಚನ್ನು ಮಾಡೋದಕ್ಕೆ, ಹೆಚ್ಚಿನ ವ್ಯವಸ್ಥೆ ಮಾಡೋದಕ್ಕೆ ನೀವು ತಯಾರಿದ್ರೆ ನಿಮ್ಮ ಆದಾಯ ಪ್ರಪೋರ್ಷನೇಟ್.
ಕಡಿಮೆ ಭೂಮಿಯಲ್ಲಿ ಕಡಿಮೆ ಒಂದು ಜಾಗದಲ್ಲಿ ಒಂದು ಹೆಚ್ಚಿನ ಲಾಭವನ್ನ ಗಳಿಸುವ ಒಂದು ಮೀನುಗಾರಿಕಾ ಒಂದು ಉದ್ಯೋಗದ ಬಗ್ಗೆ ಮಾಹಿತಿಯನ್ನ ನೀಡಿದ್ರಿ. ಎಲ್ಲ ರೈತ ಬಾಂಧವರ ಪರವಾಗಿ ತಮಗ ಅನಂತ ಕೋಟಿ
ಧನ್ಯವಾದಗಳು. ನಿಮ್ಗೆ ಮೀನು ಸಾಕಾಣಿಕೆ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನೀವು ಯಾವಾಗಲೂ ನಮ್ಮನ್ನ ಸಂಪರ್ಕಿಸಬಹುದು. ನಾವು ನಿಮಗೆ ಕೃಷಿ ವಿಜ್ಞಾನ ಕೇಂದ್ರ ತುಕಂಕಿಯಲ್ಲಿ ಲಭ್ಯವಿರುತ್ತೇವೆ. ಹಾಗೂ ನನ್ನನ್ನು ಫೋನ್ ಮೂಲಕ ನೀವು ಸಂಪರ್ಕಿಸುವುದಾದ್ರೆ ನನ್ನ ಫೋನ್ ನಂಬರ್ 9535316368.
Okay sir.
ಧನ್ಯವಾದಗಳು.
Thank you.